ಮೈಕ್ರೋ ಫೈನಾನ್ಸ್ ರೀತಿಗಿಂತನೂ ಹೆಚ್ಚು ಮೈಕ್ರೋ ಫೈನಾನ್ಸರು ತಿಂಗಳಿಗೆ ಇಪ್ಪತ್ತೆರಡು ಇಪ್ಪತ್ನಾಲ್ಕು ಪರ್ಸೆಂಟ್ ಬೀಳ್ಬೋದು. ಧರ್ಮಸ್ಥಳ ಧರ್ಮಾಧಿಕಾರಿದವ್ರು ತರ್ಟಿ ಏಯ್ಟ್ ಪರ್ಸೆಂಟ್ ಬೀಳುತ್ತೆ. ಸ್ವಲ್ಪ ಕೂತು ಲೆಕ್ಕಾಚಾರ ಹಾಕಿ ನೋಡಿ, ಬೀಳುತ್ತೆ. ಖಂಡಿತ ನೂರಕ್ಕೆ ನೂರು. ಆ ಆ ಧರ್ಮಸ್ಥಳ ಸಂಘಟನೆಯಿಂದ ಎಷ್ಟೋ ಮಹಿಳೆಯರು ಊರು ಬಿಟ್ಟಿದ್ದಾರೆ, ನ್ಯಾಣಕೋತಾ ಇದ್ದಾರೆ, ಕೆಲವೊಂದು ಬೇರೆ ಬೇರೆ ದಾರಿ ಹಿಡಿತಿದ್ದಾರೆ. ದಯವಿಟ್ಟು ನಮ್ಮ ಅಕ್ಕ ತಂಗಿಯರು, ನಮ್ಮ ತಂದೆ ತಾಯಂದಿರು ಈ ಈ ಸ್ಥಿತಿಗೆ ಹೋಗೋದು ಬೇಡ ಅಂತೇಳಿ ತಮ್ಮಲ್ಲಿ ಕೇಳ್ಕೊತೀನಿ ಸರ್. ದಯವಿಟ್ಟು ಆ ಧರ್ಮಾಧಿಕಾರಿಗೆ ನಂಗೆ ಒಂದು ಧಿಕ್ಕಾರ. ದಯವಿಟ್ಟು ಇವತ್ತಿಗೆ ಸ್ಟಾಪ್ ಮಾಡಿ ನಿಮ್ಮ ಧರ್ಮಸ್ಥಳದ ಧರ್ಮ ಸಂಘ ಸಂಘಸ್ಥ ಆ ಸಂಘದ ಹಣದ ವ್ಯವಹಾರವನ್ನು ಸ್ಟಾಪ್ ಮಾಡ್ಬೇಕಂತೇಳಿ ಕೇಳ್ತಾ ಇದ್ದೀವಿ. ಇಲ್ಲ ಅಂದರೆ ಮುಂದೊಂದು ದಿನ ನಾನು ಇದು ನಾಳೆ ಎರಡು ವರ್ಷದಲ್ಲೇ ಒಂದ್ಸಲ ತಮ್ಮ ಮಾಧ್ಯಮದ ಮುಖಾಂತರ ಹೇಳಿದೆ ಆ ಧರ್ಮಾಧಿಕಾರಿಯವರಿಗೆ, ದಯವಿಟ್ಟು ಅವರು ಇದನ್ನು ಸ್ಟಾಪ್ ಮಾಡಲಿ. ಖಾಸಗಿ ಫೈನಾನ್ಸ್ಗಳು ಯಾರಿದ್ದಾರೆ ಅವ್ರು ಯಾರು ಕೂಡ ಬೇರೆ ಯಾರೂ ಅಲ್ಲ. ನಿಮಗೆಲ್ಲ ಗೊತ್ತಿರೋ ಪ್ರಕಾರ ರಾಜಕಾರಣಿಗಳು, ದೊಡ್ಡ ದೊಡ್ಡ ಅಧಿಕಾರಿಗಳು ಅವರ ಕಳ್ಳ ದುಡ್ಡುಗಳನ್ನ ಇಂಥ ಖಾಸಗಿ ಫೈನಾನ್ಸ್ಗಳ ಮೂಲಕ ಮಾಡಿಸ್ತವ್ರೆ. ಈಗ ಮೊನ್ನೆ ತಾನೇ ಎಲ್ಲ ಎಷ್ಟೋ ಜನ ಊರು ಬಿಟ್ಟು ಊರು ತೊರೆದಿದ್ದಾರೆ. ಅವರೆಲ್ಲ ದಯವಿಟ್ಟು ಅವ್ರವ್ರ ಮನೆಗೆ ಬನ್ನಿ. ಹಾಗೂ ಈಗ ಕೆಲವು ಸಹಾಯವಾಣಿಗಳಿದೆ, ಕೆಲವು ಸಂಘ ಸಂಸ್ಥೆಗಳು ಮುಂದೆ ಬಂದಿದೆ. ನಿಮ್ಗೆ ಏನೇ ತೊಂದರೆ ಆದರೂ ಕೂಡ ನೀವು ಯಾರೂ ಹೆದರಬೇಡಿ, ನಿಮ್ಮ ಜೊತೆ ನಾವಿದ್ದೀವಿ. ಮಾಧ್ಯಮದಲ್ಲಿ ನೋಡ್ತಾ ಇದ್ದೀರಿ. ಇದು ಕೆಲವರು ನಿಮ್ಮ ಮಾಧ್ಯಮದವ್ರಿಗೂ ಎಲ್ಲ ಗೊತ್ತಿದೆ ಅಂತ ಅನ್ಕೋತೀವಿ, ಗೊತ್ತಿಲ್ಲದ ಏನೂ ಇಲ್ಲ. ಒಂಥರ ಇದು ಕಳ್ಳ ಪೊಲೀಸ್ ಆಟ, ಓಪನ್ ಮಾರ್ಕೆಟು. ಆದರೆ ಯಾರೂ ಧ್ವನಿ ಎತ್ತಕ್ಕಾಯ್ತಾ ಇಲ್ಲ. ಇಲ್ಲಿ ಸರ್ಕಾರ ಇವತ್ತು ಫೈನಾನ್ಸ್ಗಳ ಮೇಲೆ ಕಾನೂನು ಕ್ರಮ ತಗೋತೀನಿ ಅಂತ ಹೇಳುತ್ತೆ. ಅದ್ರ ಬದಲು ನೂರಾರು ಒಬ್ಬ ರೈತ ಒಂದು ಐವತ್ತು ಸಾವಿರನೋ ಲಕ್ಷನೋ ಲೋನ್ ಕೇಳೋಕೆ ಹೋದಾಗ ನೇರವಾಗಿ ಲೋನು ಒಂದು ಐವತ್ತು ಸಾವಿರ ಲಕ್ಷ ಬ ದುಡ್ಡು ಕೊಟ್ಟರೆ ಆರಾಮ ಅವನು ಬೇರೆ ಮೈಕ್ರೋ ಫೈನಾನ್ಸ್ನಂಥ ಖಾಸಗಿ ಫೈನಾನ್ಸ್ಗಳಲ್ಲಿ ಬಡ್ಡಿಗೆ ಸಾಲ ತಗೊಳ್ಳೋದನ್ನ ಕಮ್ಮಿ ಮಾಡ್ತಾನೆ. ಇವರು ಅದು ಬಿಟ್ಟು ಇವರೇ ಲೋನ್ ಕೊಡ್ತಾನೆ, ನೂರಾರು ಸಿವಿಲ್ ಇದೆಯಾ, ನಿಂಗೆ ಆ ಡಾಕ್ಯುಮೆಂಟ್ ಇದೆಯಾ, ಈ ಡಾ ಇವನು ತಿರುಗಿ ತಿರುಗಿ ರೈತ ಸತ್ತೋಗ್ಬೇಕು. ರೈತ ಇರ್ಬೋದು, ಯಾರೋ ಒಂದು ವ್ಯಾಪಾರಸ್ಥ ಇರ್ಬೋದು, ಅವ್ರು ಏನೇ ಕೇಳೋಕ್ಕಾಗಲ್ಲ. ತಿರುಗಿಸಿ ತಿರುಗಿಸಿ ಸಾಯ್ಬ ಅದಕ್ಕೆ ಆ ರೈ ಒಬ್ಬ ವ್ಯಾಪಾರಸ್ಥ ರೈತ ಏನು ಮಾಡ್ತಾನೆ, ಎಲ್ಲೋ ಒಂದು ಕಡೆ ನಮ್ಮ ದುಡ್ಡು ಸಿಕ್ಕರು ಸಾಕಂತೇಳಿ ಅವನಿಗೆ ಎಲ್ಲಿ ಅತಿ ಬೇಗ ಬಡ್ಡಿ ಎಷ್ಟೊಂದು ನೋಡಲ್ಲ ಕೇಳಲ್ಲ, ಹೋಗಿ ದುಡ್ಡನ್ನ ತೊಗೊಂಬರ್ತಾನೆ. ತೊಗೊಬಂದಾಗ ಏನು ಮಾಡ್ತಾನೆ ಅವನು, ಕಷ್ಟ ಆಯ್ತು ಇದು ಮಾಡ್ತಾನೆ. ಅದ್ರ ಬದಲು ಸರ್ಕಾರ ನೇರವಾಗಿ ದುಡ್ಡು ಕೊಟ್ಟರೆ ಈ ಸಮಸ್ಯೆ ಖಂಡಿತ ಬಗೆಹರಿತದೆ. ಇನ್ನೊಂದು ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಈ ಖಾಸಗಿ ಫೈನಾನ್ಸ್ಗಳು ಯಾರಿದ್ದಾರೆ ಅವ್ರು ಯಾರೂ ಕೂಡ ಬೇರೆ ಯಾರೂ ಅಲ್ಲ. ನಿಮಗೆಲ್ಲ ಗೊತ್ತಿರೋ ಪ್ರಕಾರ ರಾಜಕಾರಣಿಗಳು, ದೊಡ್ಡ ದೊಡ್ಡ ಅಧಿಕಾರಿಗಳು ಅವರ ಕಳ್ಳ ದುಡ್ಡುಗಳನ್ನ ಇಂಥ ಖಾಸಗಿ ಫೈನಾನ್ಸ್ಗಳ ಮೂಲಕ ಮಾಡಿಸ್ತವ್ರೆ. ಅದು ಎಲ್ರಿಗೂ ಗೊತ್ತಿರೋ ಸತ್ಯನೇ, ಯಾರೂ ಕೇಳೋಕ್ಕಾಯ್ತಾ ಇಲ್ಲ. ಯಾಕೆಂದರೆ ಇವತ್ತು ನಮ್ಮ ಸಮಾಜದಲ್ಲಿ ಒಂದು ಪಿಡುಗು ಏನಾಗಿದೆ ಅಂದರೆ ಜಾತಿಯನ್ನ ವ್ಯವಸ್ಥೆ ದೊಡ್ಡದಾಗಿ ಬೆಳೆದು ನಿಂತ್ಬಿಟ್ಟಿದೆ. ನಾನು ನನ್ನ ಜಾತಿಯನ್ನು ಏ ನನ್ನ ಜಾತಿಯನ್ನು ಮಾಡ್ತಾನೆ ಬಿಡ್ಲಾ ಬದುಕಲಿ ಅನ್ನೋದು, ಸರ್ ಬಂದು ಸರ್ ಜಾತಿಯನ್ನು ಮಾಡ್ತಾನೆ ಬಿಡ್ಲಾ ಬದುಕಲಿ ಅನ್ನೋದು, ಈ ಜಾತಿಯನ್ನು ಪಿಡುಗು ನಮ್ಮ ದೇಶದಲ್ಲಿ ಹೋಗೋವರಿಗೂ ಇಂಥ ಲಕ್ಷಾಂತರ ಸಮಸ್ಯೆಗಳು ಯಾವತ್ತೂ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ, ದಿನೇ ದಿನ ಜಾಸ್ತಿ ಆಗ್ತಾ ಇರ್ತವೆ, ಇದಕ್ಕೆ ಎಂಡೇ ಇರಲ್ಲ. ಖಾಸಗಿಯವ್ರು ತಪ್ಪು ಅಂತ ಹೇಳ್ತಿಲ್ಲ ನಾವು. ಹಂಗಾಗಿ ಖಾಸಗಿಯವರು ಬೇರೆ ಯಾರೂ ಅಲ್ಲ, ಇದೇ ರಾಜಕಾರಣಿಗಳು, ಇದೇ ದೊಡ್ಡ ದೊಡ್ಡ ಅಧಿಕಾರಿಗಳು ಇವರೇ ಆಗಿರ್ತಾರೆ. ಹಾಗಾಗಿ ಇವರು ಇವತ್ತು ಏನು ನಡೆಸ್ತಾ ಇದ್ದಾರೆ, ಈಗ ಮೊನ್ನೆ ತಾನೇ ಎಲ್ಲ ಎಷ್ಟೋ ಜನ ಊರು ಬಿಟ್ಟು ಊರು ತೊರೆದಿದ್ದಾರೆ. ಅವರೆಲ್ಲ ದಯವಿಟ್ಟು ಅವ್ರವ್ರ ಮನೆಗೆ ಬನ್ನಿ. ಹಾಗೂ ಈಗ ಕೆಲವು ಸಹಾಯವಾಣಿಗಳಿದೆ, ಕೆಲವು ಸಂಘ ಸಂಸ್ಥೆಗಳು ಮುಂದೆ ಬಂದಿದೆ. ನಿಮ್ಗೆ ಏನೇ ತೊಂದರೆ ಆದರೂ ಕೂಡ ನೀವು ಯಾರೂ ಹೆದರಬೇಡಿ, ನಿಮ್ಮ ಜೊತೆ ನಾವಿದ್ದೀವಿ. ಹಾಗೂ ನಿಮಗೆಲ್ಲ ಒಳ್ಳೆ ಧೈರ್ಯ ತುಂಬಿ ನಿಮಗೆ ನಿಮ್ಮ ಬೆನ್ನೆಲುಬಾಗಿ ನಾವು ನಿಲ್ತೀವಿ. ಇವತ್ತಿಗೆ ಈ ಫೈನಾನ್ಸ್ಗಳು ಹಾವಳಿ ಏನಿದೆ ಇವತ್ತಿಗೆ ಎಂಡಾಗಲಿ ಅಂತ ನಾವು ಕೇಳ್ಕೊತಾ ಇದ್ದೀವಿ. ಕೆಲವು ಇನ್ನೊಂದು ಏನಪ್ಪ ಅಂದರೆ ಇವತ್ತು ನಮ್ಮ ಬಡವರು ಯಾರೂ ಕೂಡ ಲೋನ್ ತೊಗೊಳಕ್ಕೆ ಆಯ್ತಾ ಇಲ್ಲ. ಲಕ್ಷಾಂತರ ರೂಪಾಯಿ ಲೋನ್ ತೊಗೊಳಕ್ಕೆ ಹೋದರೆ ಬಿ ಪಿ ಎಲ್ ಕಾರ್ಡ್ಗಳು ಕ್ಯಾನ್ಸಲ್ ಆಯ್ತವೆ. ನೀನು ಐದು ಲಕ್ಷ ಹತ್ತು ಲಕ್ಷ ಲೋನ್ ತೊಗೊಂಡಿದ್ಯಾ, ನಿನಗೆ ಕಾರಿದೆ, ಅದಿದೆ ಇದೆ ಅಂತೇಳಿ ಬಿ ಪಿ ಎಲ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗೋ ಸಾಧ್ಯತೆ ಇದೆ. ಹಾಗಾಗಿ ಒಂದ ಎರಡಲ್ಲ ಇವತ್ತು ನೂರಾರು ಸಮಸ್ಯೆಗಳು ಬೃಹತ್ ಆಕಾರಕ್ಕೆ ಬೆಳೆದಿದೆ. ಉದಾಹರಣೆಗೆ ಧರ್ಮಸ್ಥಳ ಧರ್ಮಾಧಿಕಾರಿ ಅಂತ ಹೇಳ್ತಾರೆ, ಅವ್ರು ಯಾವ ಧರ್ಮ ಮಾಡ್ತಾ ಇದ್ದಾರೋ ನನಗಂತೂ ಗೊತ್ತಿಲ್ಲ. ಮಾತಾಡ್ತಾ ಇರೋದು ಕರ್ನಾಟಕ ಪೂರ ಕರ್ಮ ಮಾಡ್ತಾ ಇದ್ದಾರೆ, ಅಲ್ಲೋಗಿ ಅದೇನು ಧರ್ಮ ಕಟ್ಕೋತಾರೋ ನನಗೆ ಗೊತ್ತಿಲ್ಲ. ಆ ಮಹಾನ್ ಧರ್ಮಾಧಿಕಾರಿಗಳು ದಯವಿಟ್ಟು ಆ ಧರ್ಮಸ್ಥಳದ ಸಂಘ ಏನಿದೆ ಅದನ್ನು ಬ್ಯಾನ್ ಮಾಡಿ. ಈಗ ಪ್ರತಿಯೊಬ್ಬ ಮಹಿಳೆ ವಾರಕ್ಕೆ ವಾರಕ್ಕೊಂದ್ಸಲ ದುಡ್ಡು ಕಟ್ಟೋಕ್ಕೆ ಅವಳಿಗೆ ದುಡ್ಡಿದ್ರೆ ಸಾಲ ಯಾಕೆ ತಗೊಳಕ್ ಹೋಯ್ತಾಳೆ? ಆ ಅಮ್ಮನ ಹತ್ರ ದುಡ್ಡಿಲ್ದೇ ಇರುತ್ತೆ ತಾನೇ ಸಾಲ ತಗೊಳ್ಳೋದು. ಆ ದುಡ್ಡು ಕಟ್ಟೋಕ್ಕಾಗದೇ ಇರೋದಕ್ಕೆ ಏನೋ ಮರ್ಯಾದೆ ನಾಲ್ಕು ಜನ ಮರ್ಯಾದೆ ಹೋಗುತ್ತೆ ಅಂತೇಳಿ ಇವತ್ತು ಊರು ಬಿಡ್ತಾ ಇದ್ದಾರೆ, ಸಾವಿನ ದಾರಿ ಮಾಡ್ತಾ ಇದ್ದಾರೆ, ಕೆಲವೊಂದು ಬೇರೆ ಬೇರೆ ದಾರಿ ಹಿಡಿತಾ ಇದ್ದಾರೆ. ದಯವಿಟ್ಟು ಆ ಧರ್ಮಾಧಿಕಾರಿಗೆ ನಂಗೆ ಒಂದು ಧಿಕ್ಕಾರ. ದಯವಿಟ್ಟು ಇವತ್ತಿಗೆ ಸ್ಟಾಪ್ ಮಾಡಿ ನಿಮ್ಮ ಧರ್ಮಸ್ಥಳದ ಧರ್ಮ ಸಂಘ ಸಂಘಸ್ಥೆ ಆ ಸಂಘದ ಹಣದ ವ್ಯವಹಾರವನ್ನು ಸ್ಟಾಪ್ ಮಾಡ್ಬೇಕಂತೇಳಿ ಕೇಳ್ತಾ ಇದ್ದೀವಿ. ಇಲ್ಲ ಅಂದರೆ ಮುಂದೊಂದು ದಿನ ನಾನು ಇದು ನಾಳೆ ಎರಡು ವರ್ಷದಲ್ಲೇ ಒಂದು ಸಲ ತಮ್ಮ ಮಾಧ್ಯಮದ ಮುಖಾಂತರನೇ ಹೇಳಿದೆ ಆ ಧರ್ಮಾಧಿಕಾರಿಯವರಿಗೆ, ದಯವಿಟ್ಟು ಅವರು ಇದನ್ನು ಸ್ಟಾಪ್ ಮಾಡಲಿ, ಅವ್ರ ಧರ್ಮಸ್ಥಳ ಸಂಘನ ಸ್ಟಾಪ್ ಮಾಡಲಿ ಅಂತೇಳಿ. ಕರ್ನಾಟಕದ ನಮ್ಮ ರೈತ ಪರ್ವ ಏನಿದೆ ಇಡೀ ಜಿಲ್ಲೆ ತಾಲೂಕು ಗ್ರಾಮದ ಮಟ್ಟದಲ್ಲಿ ಮುಂದೊಂದು ದಿನ ದೊಡ್ಡದ ಹೋರಾಟ ಮಾಡೋಕ್ಕೂ ಕೂಡ ನಾವು ರೆಡಿ ಇದ್ದೀವಿ. ದಯವಿಟ್ಟು ನಿಮ್ಮ ಮಾಧ್ಯಮ ಮುಖಾಂತರ ಕೇಳ್ಕೊತಾ ಇದ್ದೀವಿ, ಆ ಧರ್ಮಾಧಿಕಾರಿಯವರಿಗೆ ಖಂಡಿತ ನೇರವಾಗಿ ಹೇಳಿ, ರೈತ ಪರ್ವದವರು ಈ ರೀತಿ ಹೇಳಿದ್ದಾರೆ ಸ್ವಾಮಿ, ನಿಮ್ಮ ಧರ್ಮ ಧರ್ಮಸ್ಥಳದಲ್ಲಿ ಇಟ್ಕೊಳ್ಳಿ, ಪ್ರತಿ ಗ್ರಾಮದವರಿಗೂ ತಲುಪೋ ರೀತಿ ಮಾಡಬೇಡಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ ಸರ್. ಸರ್, ಧರ್ಮಾಧಿಕಾರಿಗಳ ದುಡ್ಡು ನಾವು ಕೂಡ ಹಣ ಕಾಣಿಕೆ ರೂಪದಲ್ಲಿ ಬರುತ್ತೆ, ಮತ್ತು ನಾವು ಏನೋ ಯಾವುದೋ ಒಂದು ತಪ್ಪು ಮಾಡಿರ್ತೀನಿ, ನನ್ನ ಪಾಪ ಕ ವಿಮೋಚನೆ ಆಗುತ್ತೆ, ಲಕ್ಷಾಂತರ ರೂಪಾಯಿ ಉಂಡಿಗೆ ಹಾಕ್ತೀನಿ, ಅದೇ ಉಂಡಿ ದುಡ್ಡು ತೆಗೆದು ನನಗೆ ರಿಟರ್ನ್ ಕೊಡುತ್ತೆ. ಕರ್ಮ ರಿಟರ್ನ್ ಅಂತಾರಲ್ಲ, ಅದು ಇದೆ ನಮ್ಮ ಸುತ್ತನೇ ಗಿರ್ಕಿ ಹೊಡಿತೈತೆ ಸರ್. ಖಂಡಿತ ನೂರಕ್ಕೆ ನೂರು ಆ ಆ ಧರ್ಮಸ್ಥಳ ಸಂಘಟನೆಯಿಂದ ಎಷ್ಟೋ ಮಹಿಳೆಯರು ಊರು ಬಿಟ್ಟಿದ್ದಾರೆ, ನ್ಯಾಣಕೋತಾ ಇದ್ದಾರೆ, ಕೆಲವೊಂದು ಬೇರೆ ಬೇರೆ ದಾರಿ ಹಿಡಿತಿದ್ದಾರೆ. ದಯವಿಟ್ಟು ನಮ್ಮ ಅಕ್ಕ ತಂಗಿಯರು, ನಮ್ಮ ತಂದೆ ತಾಯಿಂದರು ಈ ಈ ಸ್ಥಿತಿಗೆ ಹೋಗೋದು ಬೇಡ ಅಂತೇಳಿ ತಮ್ಮಲ್ಲಿ ಕೇಳ್ಕೊತೀನಿ ಸರ್. ಸರ್, ಕಾನೂನು ಕ್ರಮ ಅಂದರೆ ಇವತ್ತು ಅವರು ಕೂಡ ಒಬ್ಬರು ಆ, ಸರ್ಕಾರದಲ್ಲಿ ಅವರು ಒಂದು ಅಂಗ ಆಗ್ಬಿಟ್ಟಿದ್ದಾರೆ. ಈಗ ಅಲ್ಲಿ ಒಂದು ಎಲ್ಲ ಇವು ಮೊದಲೇ ಹೇಳಿದೆ ನಿಮಗೆ, ಈ ಸಂಘ ಸಂಸ್ಥೆಗಳು ಬೇರೆ ಯಾವುವೂ ಅಲ್ಲ, ರಾಜಕಾರಣಿಗಳು, ದೊಡ್ಡ ದೊಡ್ಡ ಅಧಿಕಾರಿಗಳು, ಇವರೆಲ್ಲ ಒಂದು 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 ಗ್ರೂಪು. ಈಗ ನಾವು ಒಂದು ಲೆವೆಲ್ ಅಂತ ಇರುತ್ತೆ, ಆ ಲೆವೆಲ್ ದಾಟದ್ಮೇಲೆ ಎಲ್ಲ ಅವರೆಲ್ಲ ಫ್ರೆಂಡ್ಸು. ನಾವು ಸುಮ್ಮನೆ ಇಲ್ಲಿ ಕಿತ್ತಾಡೋದಷ್ಟೇ, ನಾನು ನೀನು ಜಾತಿ ಬೇರೆ, ನಾನು ಜಾತಿ ಬೇರೆ, ನಾನು ಬಡವ ನೀನು ಶ್ರೀಮಂತ ಅಂತ. ಅಲ್ಲಿ ಅವರೆಲ್ಲ ತುಂಬ ಒಳ್ಳೆ ಫ್ರೆಂಡ್ಸು ಸರ್. ಇದನ್ನು ಫಸ್ಟು ತೊಲಗಿಸ್ಬೇಕು ಅಂತ ನನ್ನ ಒಂದು ಆಗ್ರಹ ಸರ್. ಸರ್ ಖಂಡಿತ ಆ, ಕೇಸು ಹಾಕಿದ್ದಾರೆ, ಆಗ್ತಾ ಇದ್ದಾರೆ. ಇವು ಈಗ ನೋಡಿ, ಇನ್ನೊಂದು ಒಂದೆರಡು ಮೂರು ತಿಂಗಳಲ್ಲಿ ನೂರಾರು ಸಾವಿರಾರು ಕೇಸ್ಗಳು ಆ ಧರ್ಮಸ್ಥಳ ಸಂಘಾಧಿಕಾರಿಗಳು ಬೀಳುತ್ತೆ ಸರ್. ಮೈಕ್ರೋ ಫೈನಾನ್ಸ್ ರೀತಿಗಿಂತನೂ ಹೆಚ್ಚು ಮೈಕ್ರೋ ಫೈನಾನ್ಸರು ತಿಂಗಳಿಗೆ ಇಪ್ಪತ್ತೆರಡು ಇಪ್ಪತ್ನಾಲ್ಕು ಪರ್ಸೆಂಟ್ ಬೀಳ್ಬೋದು. ಧರ್ಮಸ್ಥಳ ಧರ್ಮಾಧಿಕಾರಿದವ್ರು ತರ್ಟಿ ಏಯ್ಟ್ ಪರ್ಸೆಂಟ್ ಬೀಳುತ್ತೆ. ಸ್ವಲ್ಪ ಕೂತು ಲೆಕ್ಕಾಚಾರ ಹಾಕಿ ನೋಡಿ, ಆ, ಬೀಳುತ್ತೆ.